ಇವತ್ತು ಮೀಶೋದಿಂದ ತರಿಸಿರುವಂಥ ಮೇಕಪ್ ಕಿಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಒಳಗಡೆ ಏನೇನು ಕೊಟ್ಟ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ ಅಂತ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಪ್ಯಾಕಿಂಗ್ ಕೂಡ ಎಷ್ಟು ನೀಟಾಗಿ ಪ್ಯಾಕ್ ಆಗಿ ಬಂದಿದೆ ಇದು. ಇಲ್ಲಿ ನೋಡ್ತಾ ಇದ್ದೀವಿ. ಇವಾಗ ಇದರ ಪ್ರಾಡಕ್ಟ್ ಏನೇನಿದೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಬ್ಯೂಟಿಫೈಯಿಂಗ್ ಮ್ಯಾಟ್ ಫಿನಿಶಿಂಗ್ ಬೇಸ್ದು ಒಂದು ಪ್ರೈಮರ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ ವಿಡಿಯೋದಲ್ಲಿ. ಈ ಥರ ಪ್ರೈಮರ್ ಬಂದಿದೆ. ಆಮೇಲೆ ನೆಕ್ಸ್ಟ್ ಎನ್ ವೈ ಬೇದು ಇದು ಕನ್ಸೀಲರ್ ಕೂಡ ಫೌಂಡೇಶನ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಮಾಯ್ಶ್ಚರೈಸರ್ ಮತ್ತು ಎಸ್ ಪಿ ಎಫ್ ಫಿಫ್ಟೀನ್ ಅಂತ ಫೌಂಡೇಶನ್ ಅಂತ ಮೇಕಪ್ ಫೌಂಡೇಶನ್ ಇದೆ, ಇದು ನೋಡ್ತಾ ಇರ್ಬೋದು. ಶೇಡ್ ನಂಬರ್ ಏನು ಇವ್ರು ಕೊಟ್ಟಿಲ್ಲ, ಎನ್ ಸಿ ತರ್ಟಿ ಅಂತ ಇಷ್ಟು ಮಾತ್ರ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ ಥರ ಇದೆ ಅಂತ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಇದೊಂದು ಮ್ಯಾ ಈ ಥರ ಒಂದು ಸ್ಕಿನ್ ಕರೆಕ್ಟ್ ಕನ್ಸೀಲರ್ ಅಂತ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಇದು ಸ್ಕಿನ್ ಫೇಸ್ ಫೇಸ್ ಸಿರಮ್ ಅಂತ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ಫೇಸ್ ಸಿರಮ್ ಈ ಥರ ಇದೆ. ನೆಕ್ಸ್ಟ್ ಏನಿದೆ ಅಂತ ತೋರಿಸ್ತೀನಿ. ಇದು ಮೇಕಪ್ ಫಿಕ್ಸರ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಫೇಸ್ ಸ್ಪ್ರೇ, ಇದು ಸ್ಪ್ರೇ ಮುಖ ಮುಖ ಮೇಕಪ್ ಮಾಡ್ಕೊಂಡ್ಮೇಲೆ ಈ ಥರನ ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ಈ ಥರ ಒಂದು ಸ್ಪ್ರೇ ಕೂಡ ಕೊಟ್ಟಿದ್ದಾರೆ ನಿಮಗೆ. ನೆಕ್ಸ್ಟ್ ಏನಿದೆ ಅಂತ ತೋರಿಸ್ತೀನಿ. ಮ್ಯಾಟ್ ಲಿಪ್ಸ್ಟಿಕ್ ಕೂಡ ಕೊಟ್ಟಿದ್ದಾರೆ. ಎಷ್ಟು ಕ್ಯೂಟ್ ಆಗಿದೆ ಇದು ವಿಡಿಯೋದಲ್ಲಿ ನೋಡ್ತಾ ಇದ್ರು. ಟೂ ಟೂ ಶೇಡ್ಸ್ನಲ್ಲಿ ಕೊಟ್ಟಿದ್ದಾರೆ. ಒನ್ ಒನ್ ಶೇಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಒಂದು ಯಾವ ಥರ ಇದೆ ಶೇಡ್ನ, ಒಂಥರ ಮರೂನ್ ಕಲರ್ ಇದೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇನ್ನೊಂದು ಯಾವ ಶೇಡ್ ಇದೆ ತೋರಿಸ್ತೀನಿ. ಒಟ್ಟಿನಲ್ಲಿ ಟೂ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇನ್ನೊಂದು ಯಾವ ಥರ ಇದೆ ನೋಡಿ. ಇದು ಒಂಥರ ಡಾರ್ಕ್ ಬ್ರೌನ್ ಕಲರ್ನಲ್ಲಿದೆ. ಕ್ವಾಲಿಟಿನೂ ಚೆನ್ನಾಗಿದೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಈ ಬಾಕ್ಸ್ನಲ್ಲಿ ಒಂದು ಚಿಕ್ಕದಾಗಿರೋಂಥ ಬ್ಯೂಟಿ ಬ್ಲೆಂಡರ್ ಕೂಡ ಕೊಟ್ಟಿದ್ದಾರೆ, ನೋಡ ನೋಡ್ತಾ ಇರ್ಬೋದು. ಆಮೇಲೆ ನೆಕ್ಸ್ಟು ಹಾಂ I lashes ಕೊಟ್ಟಿದ್ದಾರೆ, ಒಂದು ಪ್ಯಾಕೆಟ್ I ಲ್ಯಾಶಸನ್ನು ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ ಕಾಜ ಫೇಸ್ ಪೌಡ್ರ್, ಕಾಂಪ್ಯಾಕ್ಟ್ ಪೌಡ್ರ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಚಿಕ್ಕದಾಗಿರುವಂಥ ಕಾಂಪ್ಯಾಕ್ಟ್ ಪೌಡ್ರ್ ಕೂಡ ಇದರಲ್ಲಿದೆ. ಇದಕ್ಕೊಂದು ಸ್ಪಂಜ್ ಕೂಡ ಇದೆ, ನೋಡ್ತಾ ಇರ್ಬೋದು. ಆಮೇಲೆ ಇದರಿಂದ ನೆಕ್ಸ್ಟ್ ಮೇಕಪ್ ಮಾಡ್ಕೊಂಡ್ರೆ ಯಾ ಈ ಇವೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಮೇಕಪ್ ಯಾವ ಥರ ಇದೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ಮೇಕಪ್ ಮಾಡ್ಕೊಂಡೇ ತೋರಿಸ್ತೀನಿ.
ನೀವು ಇದನ್ನು ತೊಗೋಬೇಕಂದ್ರೆ ಕೋಡ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಂದನೇ ತೊಗೋಬೋದು.
First I am going to use this essential oil. Packaging ಎಲ್ಲ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಒಳಗಡೆ ಯಾವ ಥರ ಚಿಕ್ಕದಾಗಂತ ತುಂಬ ಕ್ಯೂಟ್ ಆಗಿದೆ ಇದು ಬಾಟ್ಲು, ನೋಡ್ತಾ ಇರ್ಬೋದು. ಎಸೆನ್ಷಿಯಲ್ ಆಯಿಲ್ನ ಈ ಥರ ಮುಖಕ್ಕೆ ಹಾಕೊತಾ ಇದ್ದೀನಿ. ಒಂದು ತ್ರೀ ಅಥವಾ ಫೈವ್ ಡ್ರಾಪ್ಸ್ ಹಾಕೊಂಡ್ರೆ ಸಾಕು. ಫ್ರೆಗ್ನೆನ್ಸ್ ಕೂಡ ತುಂಬ ಚೆನ್ನಾಗಿದೆ ಇದ್ರದ್ದು, ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿದೆ. ಈಗ ಮುಖಕ್ಕೆ ಸ್ಪ್ರೆಡ್ ಮಾಡ್ಕೊಂಡು ತೋರಿಸ್ತೀನಿ. ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ ನೀವು. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಬ್ಯೂಟಿ ಬ್ಲೆಂಡರ್ಲಿಂದ ಮಾಡ್ಕೊಬೇಡಿ, ಹ್ಯಾಂಡ್ಸಿಂದನೇ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕೊಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಶೈನಿಂಗ್ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ವಿಡಿಯೋದಲ್ಲಿ. ಈ ಆಯಿಲ್ ಸ್ವಲ್ಪ ಸೆಟ್ ಮಾಡೋಕ್ಕೋಸ್ಕರ ನಾನು ಟೂ ಮಿನಿಟ್ಸ್ನ ಬಿಡ್ತಾ ಇದ್ದೀನಿ. Next I am going to use this primer. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಈ ಥರ ಜೆಲ್ ಬೇಸ್ನಲ್ಲಿದೆ. ನಾನು ಮುಖಕ್ಕೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ. ಫ್ರೆಗ್ನೆನ್ಸ್ ಇದ್ರದ್ದು ಕೂಡ ತುಂಬ ಚೆನ್ನಾಗಿದೆ, ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಲೈಟ್ ವೆಯ್ಟ್ನಲ್ಲಿ ಬರುತ್ತೆ. ಆಮೇಲೆ ಫುಲ್ ಬೇಸಿಗೆ ಮುಖಕ್ಕೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ. Next I am going to use this foundation. Packaging ಎಲ್ಲ ಈ ಥರ ಕ್ಯೂಟ್ ಆಗಿದೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದರ ಮೇಲ್ಗಡೆ ಎನ್ ಸಿ ಥರ್ಟಿ ಅಂತ ಮೆನ್ಷನ್ ಮಾಡಿದ್ದಾರೆ. ಕೆಳಗಡೆ ಕೂಡ ಮಾಯಿಶ್ಚರೈಸರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಎಸ್ ಪಿ ಎಫ್ ಫಿಫ್ಟೀನ್ ಅಂತ ಕೂಡ ಕೊಟ್ಟಿದೆ ಮೆನ್ಷನ್. ಇದರಲ್ಲಿ ಈ ಥರನೇ ಮೆನ್ಷನ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಅವ್ರು ಏನೂ ಕೊಟ್ಟಿಲ್ಲ, ಇಷ್ಟೇ ಕೊಟ್ಟಿದ್ದಾರೆ. ಇದು ಕವರೇಜ್ ಯಾವ ಥರ ಕೊಡುತ್ತೆ ಅಂತ ಮುಖಕ್ಕೆ ಅಪ್ಲೈ ಕೂಡ ನಾನು ಈಗ ಮಾಡಿ ತೋರಿಸ್ತೀನಿ. ಇದು ಸೀಲ್ ಆಗಿ ಬಂದಿದೆ ಒಳಗಡೆದು. ಮುಖಕ್ಕೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಶೇಡ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಇದು ಲೈಟ್ ವೇಟ್ನಲ್ಲಿದೆ. ಮುಖಕ್ಕೆ ಇದೇ ಥರನ ಹಾಕೊತಾ ಇದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಡ್ರಾಪ್ ಡ್ರಾಪ್ನಲ್ಲಿ ಕವರೇಜ್ ಫುಲ್ಲು ಕೊಡುತ್ತೆ ಇಲ್ಲ ಅಂತ ನೋಡ್ಬೋದು. ಪ್ರೆಗ್ನೆನ್ಸ್ ಪ್ರೆಗ್ನೆನ್ಸಿ ಏನು ಇದಕ್ಕೆ ಕೊಟ್ಟಿಲ್ಲ, ಸ್ವಲ್ಪನೂ ಪ್ರೆಗ್ನೆನ್ಸಿ ಇಲ್ಲ ಇದು. ಅವರೇ ಕೊಟ್ಟಿರುವಂಥ ಒಂದು ಬ್ಯೂಟಿ ಬ್ಲೆಂಡರ್ ಕೂಡ ಅವರೇ ಕೊಟ್ಟಿದ್ದಾರೆ. ಇದರಿಂದ ನಾನೀಗ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಳಿಬಾರ್ದು, ಅಲ್ಲಲ್ಲೇ ಇದನ್ನು ಈ ಥರ ಸ್ಪ್ರೆಡ್ ಮಾಡಬೇಕು, ಈ ಥರ ಎಳಿಬಾರ್ದು. ಮತ್ತು ಕಣ್ಣಿನ ಮೇಲ್ಗಡೆ ಕೂಡ ಹಾಕೊತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು.
ಒಂಥರ ಹಾಕೊಂಡ್ರೆ ಕೋಲ್ಡ್ ಥರ ಫೀಲ್ ಬರ್ತಾ ಇದೆ. ಕಣ್ಣಿನ ಮೇಲ್ಗಡೆ ಕೂಡ ಸ್ವಲ್ಪ ಹಾಕೊತಾ ಇದ್ದೀನಿ, ಯಾಕಂದರೆ ಫೌಂಡೇಶನ್ ಹಾಕೊಂಡ್ಮೇಲೆ ಇದು ಕಣ್ಣಿನ ಕಣ್ಣಿನ ಕಡೆ ಹಾಕೊಳ್ಳೋಕೆ ಬರೋದಿಲ್ಲ, ಅದಕ್ಕೆ ಕಣ್ಣಿನ ಕಡೆ ಕೂಡ ನಾನು ಹಾಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇದೇ ಥರ ಕನ್ಸೀಲರ್ನ ಕೊಟ್ಟಿದ್ದಾರೆ. ಇದನ್ನು ಕೂಡ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ. ಪ್ಯಾಕಿಂಗ್ ಪ್ಯಾಕೇಜಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಶೇಡ್ ನಂಬರ್ ಅವರೇನು ಇದ್ರ ಮೇಲ್ಗಡೆ ಏನು ಮೆನ್ಷನ್ ಮಾಡಿಲ್ಲ. ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಇವಾಗ. ಫ್ರೆಗ್ನೆನ್ಸ್ ಫ್ರೆಗ್ನೆನ್ಸ್ ಕೂಡ ತುಂಬ ಚೆನ್ನಾಗಿದೆ ಇದ್ರದ್ದು. ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಇದ್ರದ್ದು. ಇದಕ್ಕೇನು ಬ್ಯೂಟಿ ಬ್ಲೆಂಡರ್ಲಿಂದ ಅಪ್ಲೈ ಮಾಡ್ತಿಲ್ಲ, ಫಿಂಗರ್ ಫಿಂಗರ್ಲಿಂದನೇ ಸ್ವಲ್ಪ ಅಪ್ಲೈನ ಮಾಡ್ತೀನಿ. ಚೆನ್ನಾಗಿದೆ ಇದು, ಲೈಟ್ ವೆಯ್ಟ್ನಲ್ಲಿ ಕೂಡ ಇದೆ, ನೋಡ್ತಾ ಇರ್ಬೋದು. ಕಣ್ಣಿನ ಮೇಲ್ಗಡೆ ಕೂಡ ಹಾಕೊತಾ ಇದ್ದೀನಿ ನೋಡಿ. ಕವರೇಜ್ ಕೂಡ ಕೊಟ್ಟಿದೆ. ನೆಕ್ಸ್ಟು ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ, ಕ್ಯೂಟ್ ಆದಂಥ ಟೂ ಲಿಪ್ಸ್ಟಿಕ್ನ ಟೂ ಲಿಪ್ಸ್ಟಿಕ್ ಅವರೇ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ದಾರು ಒಂದು ಶೇಡ್ ಶೇಡ್ನ ಹಾಕ್ಬಿಟ್ಟು ತೋರಿಸ್ತೀನಿ. ಇದು ಇದನ್ನೇ ಹಾಕೊಂಡು ತೋರಿಸ್ತೀನಿ. ಇದು ಒಂಥರ ಡಾರ್ಕ್ ಬ್ರೌನ್ ಅಲ್ಲ, ಲೈಟ್ ಬ್ರೌನ್ ಕಲರ್ನಲ್ಲಿದೆ ಶೇಡ್. ಶೇಡ್ ನಂಬರ್ ಏನೋ ಇದರಲ್ಲಿ ಇದ್ರ ಮೇಲ್ಗಡೆ ಏನೋ ಮೆನ್ಷನ್ ಮಾಡಿಲ್ಲ ಅವರು. ಇದು ಕೂಡ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗ್ತಾ ಇದೆ ಲಿಪ್ ಮೇಲೆ. ಫ್ರೆಗ್ನೆನ್ಸು ತುಂಬ ಚೆನ್ನಾಗಿದೆ ಇದ್ರದ್ದು. ಲೈಟ್ ವೆಯ್ಟ್ನಲ್ಲಿ ಕೂಡ ಇದೆ. ಸ್ವಲ್ಪ ಹಾಕೊಂಡ್ರೆ ಯಾವ ಥರ ಇದೆ ಅಂತ ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟು ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ, ಈ ಥರ ಪೌಡ್ರನ್ನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ತುಂಬ ಕ್ಯೂಟ್ ಆಗಿದೆ powder. Shade number shade number ಏನು ಕೊಟ್ಟಿಲ್ಲ. ಇದೇ ಸ್ಕ್ರೀನ್ ಸ್ಕಿನ್ನಿಗೆ ಮ್ಯಾಚ್ ಆಗುವಂಥದ್ದನ್ನೇ ಕಲರ್ನಲ್ಲಿ ಇದು ಕೊಟ್ಟಿದ್ದಾರೆ. ಎಷ್ಟು ಕ್ಯೂಟ್ ಆಗಿದೆ. ಇದಕ್ಕೊಂದು ಸ್ಪಂಜ್ ಕೂಡ ಅವರೇ ಕೊಟ್ಟಿದ್ದಾರೆ. ಇದರ ಇದರ ಸಹಾಯದಿಂದಲೇ ನಾನು ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ ಇವಾಗ. ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿದೆ ಇದರದ್ದು. ಫ್ರೆಗ್ನೆನ್ಸನ್ನು ಕೂಡ ತುಂಬ ಚೆನ್ನಾಗಿದೆ ಇದರದ್ದು. ಕಣ್ಣಿನ ಮೇಲ್ಗಡೆ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ತುಂಬ ಲೈಟ್ ವೆಯ್ಟ್ನಲ್ಲಿದೆ ಇದು ಪೌಡ್ರು. ಇದರ ಜೊತೆ I lashes ಕೂಡ ಕೊಟ್ಟಿದ್ದಾರೆ, ನೋಡ್ತಾ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಬ್ಲ್ಯಾಕ್ ಕಲರ್ನಲ್ಲಿದೆ. ಈ ಸೈಜ್ ಸೈಜ್ ಹಾಕೊಂಡ್ರೆ ಯಾವ ಥರ ಬರುತ್ತೆ ಅಂತ ನೋಡ್ಬೋದು. ಇದಕ್ಕೇನು ಸೈಜ್ ಗೀಸು ಒಳಗಡೆ ಏನು ಮೆನ್ಷನ್ ಅವರು ಮಾಡಿಲ್ಲ. ಗ್ಲೂ ಕೆಳಗಡೆ ಗ್ಲೂ ಕೂಡ ಇದೆ. ಇನ್ನೊಂದು I ಲ್ಯಾಶಸ್ನ ಹಾಕೊಳ್ತಾ ಇದ್ದೀನಿ ನೋಡ್ತಾ. I lashes ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು ಹಾಕೊಂಡ್ಮೇಲೆ. ಸೈಜ್ ಕೂಡ ಪರ್ಫೆಕ್ಟಾಗಿ. ಕೊನೆಯದಾಗಿ ನಾನಿಲ್ಲಿ ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಏನು ಮೆನ್ಷನ್ ಮಾಡಿದ್ದಾರೆ ಅಂದರೆ the matte fixer face spray ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ಹಂಡ್ರೆಡ್ ಎಮ್ ಎಲ್ನಲ್ಲಿದೆ. ಯಾವ್ದಾದ್ರು ಕಾಂಬಿನೇಷನ್ ಸ್ಕಿನ್ದವರು, ಡ್ರೈ ಸ್ಕಿನ್ದವರು, ನಾರ್ಮಲ್ ಸ್ಕಿನ್ದವರು ಕೂಡ ಆರಾಮಾಗಿ ಯೂಸನ್ನು ಯೂಸ್ ಮಾಡ್ಬೋದು. ಪ್ಯಾಕೇಜಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಇದ್ರದ್ದು. ಫುಲ್ ಒಳಗಡೆ ಎಲ್ಲ ಯಾವ ಥರ ಇದೆ ನೋಡ್ತಾ ಇರ್ಬೋದು. ಎಷ್ಟು ಕ್ಯೂಟಾಗಿದೆ. ಫ್ರೆಗ್ನೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಒಂಥರ ಜಸ್ಮಿನ್ ಫ್ಲವರ್ ಅಂತಾರಲ್ಲ, ಅದೇ ಥರ ಇದ್ರದ್ದು ಫ್ರೆಗ್ನೆನ್ಸ್ ಇದೆ. ಇದು ನಂದು ಫೈನಲ್ ಲುಕ್ ಮೇಕಪ್ಪದ್ದು.
ಬರೀ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ರುಪೀಸ್ನಲ್ಲಿ ಮೇಕಪ್ ಆಗಿರೋದನ್ನು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ.
For more updates, subscribe to our channel, click the show links and enjoy watching the videos.